ಸ್ನೇಹಿತರೆ, ಇಂದು ನಾವು ಉಷ್ಣಾಂಶದ ವಲಯಗಳನ್ನು ತಿಳಿದುಕೊಳ್ಳೋಣ. ಭೂಮಿ ಮೇಲೆ ಮೂರು ಉಷ್ಣಾಂಶ ವಲಯಗಳಿವೆ. ಒಂದು ಶೀತವಲಯ, ಇನ್ನೊಂದು ಸಮಶೀತೋಷ್ಣ ವಲಯ, ಇನ್ನೊಂದು ಉಷ್ಣವಲಯ. ಉಷ್ಣವಲಯ ಎಲ್ಲಿಂದ ಕಂಡುಬರುತ್ತೆ ಅಂದರೆ ಸಮಭಾಜಕ ವೃತ್ತ, ಜೀರೋ ಡಿಗ್ರಿ ಇರೋದು ಸಮಭಾಜಕ ವೃತ್ತ. ಸಮಭಾಜಕ ವೃತ್ತದಿಂದ ಇಪ್ಪತ್ತ್ಮೂರುವರೆ ಡಿಗ್ರಿ ಮಕರ ಸಂಕ್ರಾಂತಿ ವೃತ್ತದವರೆಗೆ, ಮತ್ತು ಜೀರೋ ಡಿಗ್ರಿಯಿಂದ ಇಪ್ಪತ್ತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತದವರೆಗೆ ಕಂಡುಬರುವಂಥ ವಲಯ ಇದೆ. ಏನಿದು? ಸಮಭಾಜ ಉಷ್ಣವಲಯ. ಇದು ಯಾವುದಿದು? ಉಷ್ಣವಲಯ. ಇಪ್ಪತ್ತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತದಿಂದ ಇಪ್ಪತ್ತ್ಮೂರುವರೆ ಡಿಗ್ರಿ ಮಕರ ಸಂಕ್ರಾಂತಿ ವೃತ್ತದವರೆಗೆ ಕಂಡುಬರುವ ವಲಯವನ್ನು ನಾವು ಉಷ್ಣವಲಯ ಎಂದು ಕಂಡುಬರುತ್ತೆ. ನಮ್ಮ ಭಾರತ ದೇಶ ಇಲ್ಲಿ ಕಂಡುಬರುತ್ತೆ. ಆದ್ದರಿಂದ ಭಾರತ ಎಂಥ ಯಾವ ವಲಯದಲ್ಲಿ ಕಂಡುಬರುತ್ತೆ ಅಂದರೆ ಉಷ್ಣವಲಯದಲ್ಲಿ ಕಂಡುಬರುತ್ತದೆ. ಇಪ್ಪತ್ತ್ಮೂರುವರೆ ಡಿಗ್ರಿ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿಯಿಂದ ಅರವತ್ತು ಅರವತ್ತಾರೂವರೆ ಡಿಗ್ರಿ ಆರ್ಕಟಿಕ್ ವೃತ್ತದವರೆಗೆ ಕಂಡುಬರುವ ವಲಯವನ್ನು ನಾವೇನಂತೀವಿ? ಸಮಶೀತೋಷ್ಣ ವಲಯ. ನಂತರ ಇಲ್ಲಿ ಇಪ್ಪತ್ತ್ಮೂರುವರೆ ಡಿಗ್ರಿ ಮಕರ ಸಂಕ್ರಾಂತಿ ವೃತ್ತದಿಂದ ಅರವತ್ತಾರು ಅರವತ್ತಾರೂವರೆ ಡಿಗ್ರಿ ಅಂಟಾರ್ಟಿಕ್ ವೃತ್ತದವರೆಗೆ ಕಂಡುಬರುವುದನ್ನೇ ನಾವೇನಂತೀವಿ? ಸಮಶೀತೋಷ್ಣ ವಲಯ ಅಂತ ಕರೆಯುತ್ತೇವೆ. ಅರವತ್ತಾರೂವರೆ ಡಿಗ್ರಿ ಇಂದ ತೊಂಬತ್ತು ಡಿಗ್ರಿವರೆಗೆ ಕಂಡುಬರುವ ವಲಯವನ್ನು ದಕ್ಷಿಣ ಧ್ರುವ ಎಂದು ಕರೆದರೆ, ಉತ್ತರದಲ್ಲಿ ಅರವತ್ತಾರೂವರೆ ಡಿಗ್ರಿ ಆರ್ಕಟಿಕ್ ವೃತ್ತದಿಂದ ತೊಂಬತ್ತು ಡಿ ತೊಂಬತ್ತು ಡಿಗ್ರಿವರೆಗೆ ಕಂಡುಬರುವ ವೃತ್ತವನ್ನು ನಾವೇಂತೀವಿ? ಉತ್ತರ ಧ್ರುವ ಎಂದು ಕರೆಯುತ್ತೇವೆ. ಭೂಮಿ ಭೂಮಿಯ ಮೇಲೆ ಎಷ್ಟು ವಲಯಗಳಿವೆ? ಮೂರು ಉಷ್ಣವಲಯಗಳಿವೆ. ಸ ಉಷ್ಣವಲಯದಲ್ಲಿ ಸೂರ್ಯನ ಕಿರಣಗಳು ಸೂರ್ಯನ ಕಿರಣಗಳು ನೇರವಾಗಿ ಬೀಳುತ್ತವೆ. ಸಮಶೀತೋಷ್ಣ ವಲಯದಲ್ಲಿ ಓರೆಯಾಗಿ ಬೀಳುತ್ತವೆ. ಧ್ರುವ ಪ್ರದೇಶದಲ್ಲಿ ಅತ್ಯಂತ ಓರೆಯಾಗಿ ಬೀಳುತ್ತವೆ. ಅದಕ್ಕೆ ಉತ್ತರ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಯಾವಾಗಲೂ ಮಂಜುಗಡ್ಡೆಯಿಂದ ಕೂಡಿರುತ್ತದೆ. ಇದನ್ನು ನಾರ್ತ್ ಪೋಲ್, ಇದು ಸೌತ್ ಪೋಲ್. ದಕ್ಷಿಣ ಧ್ರುವ ಧ್ರುವ ತೊಂಬತ್ತು ಡಿಗ್ರಿ, ಉತ್ತರ ಧ್ರುವ ತೊಂಬತ್ತು ಡಿಗ್ರಿ. ಧನ್ಯವಾದಗಳು.